ಯಾಕೆ ಬಡದಾಡ್ತಿ ಸುಮ್ಮ ಅಂತಾರ. ಸುಮ್ಮನ ನಂದು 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 ಅಂತೀವಿ ಕರೆ, ನಂದು ಅನ್ನುವಂಥದ್ದು ನನ್ನ ಜೊತೆಗೆ ಯಾವುದೂ ಬರುವುದಿಲ್ಲ ಅನ್ನುವಂಥದ್ದು ನಮಗ ಅರಿವಿಲ್ಲ, ನಮಗ ತಿಳಿದಿಲ್ಲ. ಎಲ್ಲ ನಶ್ವರ ಅದೇ, ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗೋದದೇ. ಬೆತ್ತಲೆಯಾಗಿ ಬರುತ್ತೇವೆ, ಬೆತ್ತಲೆಯಾಗೇ ಈ ಭೂಮಿಯಲ್ಲಿ ಹೋಗ್ತೇವೆ ಹೊರತಾಗಿ ನಡು ಒಂದು ಸಂಪತ್ತು ನಡು ನೀರಲ್ಲೇ ಹೋಗುತ್ತದೆ ಹೊರತಾಗಿ ನಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ನಾವ್ ಎದಕ್ಕೆ ಬಡದಾಡಕತ್ತೇವಂದ್ರೆ ತಿನ್ನುವುದಕ್ಕ ಉಣ್ಣುವುದಕ್ಕ ಬಡದಾಡಕತ್ತೇ ಹೊರತಾಗಿ ಭಗವಂತನ ಒಲಿಮೆಗಾಗಿ ನಾವ್ಯಾರು ಬಡದಾಡ್ತಾ ಇಲ್ಲ. ದೇವರ ಒಲುಮೆಗಾಗಿ ನಾವ್ಯಾರು ಬಡದಾಡ್ತಾ ಇಲ್ಲ. ಕೇವಲ ಮನೆ, ಉಣ್ಣು, ತಿನ್ನು, ಸಂಸಾರ, ಆಸ್ತಿಯನ್ನು ಇಡಬೇಕು, ಗಳಿಸ್ಬೇಕು ಸ್ವಾಮಿ. ಎಷ್ಟು ಕಷ್ಟ ಇದೆ ಜೀವನ. ಯಾರು ಬರ್ತಾರೆ ನಿಮ್ಮ ಜೊತೆಗೆ? ಮೊನ್ನೆ ಸಾವಿರಾರು ಕೋಟಿ ಒಡೆಯ ತೀರ್ಕೊಂಡ ಬಳಿಕ ಡಾಕ್ಟರ್ ಮಗನಿಗೆ ಫೋನ್ ಮಾಡಿದ್ರಂತ, ಸರ್ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ. ಹೇಳಿದ್ನಂತೆ ಮಗ, ನಮ್ಮ ತಂದೆಗೂ ನನಗೆ ಸಂಬಂಧ ಇಲ್ಲ, ನಿಮಗ ಮುಂದೆ ನೀವು ನೋಡ್ಕೊಳ್ರಿ. ಮಗಳಿಗೆ ಫೋನ್ ಮಾಡ್ತಾರೆ, ಮಗಳು ಹೇಳ್ತಾಳೆ, ಸರ್ ನಮಗ ನಮ್ಮ ತಂದೆಗೆ ಸಂಬಂಧ ಇಲ್ಲ, ಸುಮಾರು 20 ವರ್ಷ ಆಯ್ತು ತಂದೆಯನ್ನು ಬಿಟ್ಟು. ನಿಮಗೆ ಮಣ್ಣು ಮುಚ್ಚೋದಾದರೆ ಮಣ್ಣು ಮುಚ್ಚಿ ನಾನು ಖರ್ಚು ಕೊಡ್ತೇನೆ, ಇಲ್ಲದಿದ್ರೆ ಎಲ್ಲಾದ್ರೂ ದಾರಿಯಲ್ಲಿ ಬಿಸಾಕಿ ಹೋಗ್ಬಿಡಿ ಅಂದ್ಲಂತೆ ಮಗಳು. ಎಟ್ಟ ಹಣ ಇದ್ರೆ ಏನದ, ಜೀವನ ಅನ್ನುವಂಥದ್ದು ನಶ್ವರ ಅದ. ಸುಮ್ನ ಪಟ್ಟಣ ಕರ್ಕೊಂಡು ಹೊಕ್ಕನವ, ಯಾವಾಗ ಕರ್ಕೊಂಡು ಹೊಕ್ಕನ ಹೇಳಕ್ ಬರೋದಿಲ್ಲ. ಯಾವ ಕ್ಷಣದೊಳಗ ಉಸಿರಾಡುವ ಉಸಿರನ್ನ ನಿಲ್ಲಿಸ್ತಾನೆ ಅಂತ ಗೊತ್ತಿಲ್ಲ. ಹೇಳುವ ಸಂದರ್ಭದಲ್ಲಿ ನನ್ನ ಉಸಿರು ನಿಲ್ಬಹುದು, ಕೇಳುವ ಸಂದರ್ಭದಲ್ಲಿ ನಿಮ್ಮ ಉಸಿರು ನಿಲ್ಲಬಹುದು. ಯಾರಿಗೆ ಗೊತ್ತದ? ತಿಳಿದೈತಿ? ಗೊತ್ತಿಲ್ಲ. ನಾವೆಲ್ಲ ಆ ಕಾರಣಕ್ಕಾಗಿ ಇದನ್ನೆಲ್ಲವನ್ನ ಜಂಜಾಟವನ್ನ ಬಿಡ್ರಿ. ಉಣ್ಣೋದದೆ ತಿನ್ನೋದದೆ, ಆದರೆ ಭಗವಂತನ ಒಲಿಮೆಗಾಗಿ ಸ್ವಲ್ಪ ಸಮಯವನ್ನು ನೀಡ್ರಿ. ದಾನ ಧರ್ಮಗಳನ್ನ ಮಾಡ್ರಿ, ಪುಣ್ಯದ ಕೃಪೆಗಳಿಗೆ ಪಾತ್ರರಾಗ್ರಿ. ಹಿಂಗ ಒಂದು ದಿನ ಹೆಂಡತಿಗೆ ಉಂಡಿ ತಿನ್ನೋ ಆಸೆ ಆಯ್ತು. ನಿಮಗ್ ತಿನ್ನೋ ಆಸೆ ಬಾಳ. ಉಂಡಿ ತಿನ್ನೋ ಆಸೆ ಆದಾಗ ನಾನು ಬಾಳ ಬಡತನ, ಸ್ವಾಮಾನ ಎಲ್ಲಿಂದ ತರಬೇಕು ಪಟ್ಟಣ. ಇಟ್ಟಣೋದೇ ತಡ ಗಂಡಗೆ ಹೇಳಿದ್ರಿ, ನನಗ ಉಂಡಿ ತಿನ್ನಂಗ ಆಸೆ ಆಗ್ಯದ, ಹಾಗಾಗಿ ಉಂಡಿಗೆ ಏನೇನ್ ಬೇಕಾಕ ಅವು ಎಲ್ಲ ತಗೊಂಡು ಬರ್ರಿ. ಏ ಇನ್ನೂ ಪಗಾರ ಆಗಿಲ್ಲ, ಎಲ್ಲಿಂದ ತಗೊಂಡ್ಬರ್ಲಿ? ನಾಳೆ ಗೌಡ್ರ ಮನ್ಯಾಗ ಜಿಂದಕ್ಕಿರಮ್ಮ ವರ್ಷಕ್ಕೊಮ್ಮೆ ಪಗಾರ ಕೊಡ್ತಾರ, ಎಲ್ಲಿಂದ ತಗೊಂಡು ಬರ್ಲಿ? ಬೇಡ. ಏ ಇಲ್ಲಿಲ್ಲ, ನನಗ ಒಟ್ಟ ಉಂಡಿ ತಿನ್ನೋ ಆಸೆ ಆಗೈತಿ, ನೀ ತರ್ಬೇಕಂದ್ರ ತರ್ಬೇಕ.
ಎಟ್ಟು ಹೇಳಿದ ಗಂಡ ಅಂದ, ಪಾಪ ಹೆಂಡತಿ ಆಸೆ ತೀರ್ಸುನು ಅಂತ ತಿಳ್ಕೊಂಡು ಗೌಡ್ರ ಮನೆಗೆ ಹೋಗಿ ಗೌಡ್ರನ್ನ ಕೇಳಿದ್ರೆ ಆಯ್ತು, ಕೊಟ್ಟ ಕೊಡ್ಬೋದು ಅಂತ ತಿಳ್ಕೊಂಡು ಹೋಗಿ ನಿಂತ. ಹಿಂಗ ಗೌಡ್ಶಾಲೆ ನಿಂತಿದ್ದು ಪಡಸಾಲೆ. ಯಾಕೋತಮ್ಮ ಲೇಟ್ ಆಯ್ತು? ಇಲ್ಲೇ ಬಾ, ಹಿಂಗ ಹಿಂಗ್ ಕೆಲಸ ಇತ್ತು, ಮನ್ಯಾಗ ಮುಗಿಸ್ಕೊಂಡ್ ಬರಾಕ್ ಲೇಟ್ ಆಯ್ತು. ಹೇಳಪ್ಪ, ಯಾಕೆ ನಿಂತಿ? ಏನಿಲ್ಲವಾ, ನಾ ಕೆಲವೊಂದಿಷ್ಟು ವಸ್ತುಗಳನ್ನ ಕೇಳ್ತೀನಿ, ಕೊಡ್ತೀರೇನು? ತಾಯಿ ಅಂದು, ಹುಚ್ಚ, ಮನೆಯೊಳಗೆ 20 ವರ್ಷ ಆಯ್ತು ದುಡ್ಯಾಕತ್ತ, ಮಗನಂಗ ದುಡ್ಯಾಕತ್ತಿ, ಇದು ಎಲ್ಲ ನಿಂದಾದೆ, ಏನು ಬೇಕು ಕೇಳಿ ತಗೊಂಡು ಹೋಗು ಅಂದ್ಲಕ್ಕಿ. ಏನಿಲ್ಲವಾ, ನನ್ನ ಹೆಂಡತಿಗೆ ಯಾಕ ಉಂಡಿ ತಿನ್ನೋ ಆಸೆ ಆಗ್ಯದಂತ, ಹಾಗಾಗಿ ಉಂಡಿ ಮಾಡಕ್ ಏನೇನ್ ಬೇಕಾಕ ಸ್ವಲ್ಪ ಕೊಡು. ಎಟ್ಟನ್ನೋದೇ ತಡ ಕೊಟ್ಟ ಬಿಟ್ಲ ತಾಯಿ. ಕೊಟ್ಟಗಳನ್ನ ಪಟ್ಟನ ಮನೆಗೆ ಹೋಗಿ ಕೊಟ್ಟ. ಹೆಂಡತಿಗೆ ಹೇಳ್ತಾನೆ, ತಗೋ ರೆಡಿ ಮಾಡ್, ಒಳ್ಳೆ ಸಾಯಂಕಾಲ ಅನ್ನೋದ್ರೊಳಗ ನಾ ಮನೆಗೆ ಬರ್ತೀನಿ, ಅಟ್ರೊಳಗೆ ಉಂಡಿ ರೆಡಿ ಮಾಡಿಡು. ಹೆಂಡತಂದ್ರಿ ಆಯ್ತು ಮಾಡಿಡ್ತೇನೆ. ಗಂಡ ಹೊಲಕ್ಕೆ ಹೋದ, ಉಂಡಿ ಕೊಟ್ಟು ಸಾಮಾನು ಕೊಟ್ಟು ಹೋದ, ಹೆಂಡತಿ ರೆಡಿ ಮಾಡಿಟ್ಲು. ಗಂಡ ಮನೆಗೆ ಬರೋದ್ರೊಳಗ ಎಷ್ಟು ಉಂಡಿ ರೆಡಿ ಮಾಡಿಟ್ಟಿದ್ದ ಅಂದ್ರೆ 3 ಉಂಡಿ ರೆಡಿ ಮಾಡಿಟ್ಟಿದ್ಲು. ಬರಬ್ಬರಿ 3 ಉಂಡಿ ರೆಡಿ ಮಾಡಿಟ್ಟಿದ್ಲು. ಗಂಡ ಬಂದು ಕೊಡ್ತ ಉಂಡಿ ಕೊಡು, ತಗ ಇದು ನಂದ ಅಂದ. ಏ ನನಗೆ ಯಾರು ಕೊಡ ಅಂದವ ಗಂಡ. ಏ ಇಲ್ಲ, ನನಗೆ ಯಾರು ನಿನಗೊಂದ ಅಂದ್ಲಕಿ. ಯಾಕ? ಇಲ್ಲ ನಾ ಮಾಡೀನಿ, ನನಗೆ ಯಾಡು ನಿನಗೊಂದು. ಏ ಇಲ್ಲ, ಗೌಡ್ಶಾನಿ ಮನೆಯಿಂದ ನಾ ತಂದಿನಿ, ನನಗೆ ಯಾಡು ನಿನಗೊಂದು. ಇವು ಐದಕ್ಕೆ ಜಗಳಾಡಕತ್ತಾವ್ರು. ರಾತ್ರಿ 12 ಆದ್ರೆ ಇವ್ರ ಜಗಳ ಮುಗುದಿಲ್ಲ. ಎದ್ರ ಸಂಬಂಧ? ನನಗೊಂದು ನಿನಗೆ ಆಡು ಅಟ್ಟೆ, ನನಗೊಂದು ನಿನಗೆ ಆಡು ಅನ್ನೋದ್ರೊಳಗ 12 ಆಗೈತಿ ಇವ್ರ ಜೀವನ. ಇಟ್ಟ ಮಾಡಿದ ಹೆಂಡತಿ ಒಂದು ನಿರ್ಣಯಕ್ಕೆ ಬಂದರ್ರಿ, ಹಿಂಗಾದ್ರೆ ಇದು ಕೆಲಸ ಆಗೋದಿಲ್ಲ, ನಾಳೆ ಒಂದು ಸವಾಲ್ ಹಾಕ್ತಾನೆ, ಆ ಸವಾಲೊಳಗೆ ಯಾರು ಗೆಲ್ಲುತ್ತಾರೆ ಅವ್ರಿಗೆ 2 ಉಂಡೆ, ಸೋತ್ ಅವ್ರಿಗೆ 1 ಉಂಡೆ. ಅವ ಅಂದ ಬೆಕ್ಕಾದ ಸವಾಲ್ ಹಾಕಂದ ಅವ. ಈಕಿ ಏನು ಪ್ಲಾನ್ ಮಾಡ್ಯಾಳ, ದಿನ ಇವ 4ಕ್ಕೆ ಎದ್ದು ಹೊಲಕ್ಕೆ ಹೊಕ್ಕಾನ, ಹಂಗಾಗಿ ಇದನ್ನ ಪ್ಲಾನ್ ಮಾಡಿದ್ರೆ ಆಯ್ತಂತ ಹೆಂಡತಿ ಏನ್ ಮಾಡಿದ್ಲು ಅಂದ್ರಿ, ನಾಳೆ ಬೆಳಗ್ಗೆ ಜಲ್ಲದ ಯಾರು ಹೇಳ್ತಾರ, ಅತಿ ಬೇಗ ಯಾರು ಹೇಳ್ತಾರ ಅವ್ರಿಗೆ 1 ಉಂಡಿ, ಲೇಟ್ ಆಗಿ ಯಾರು ಹೇಳ್ತಾರ ಅವ್ರಿಗೆ 2 ಉಂಡೆ ಅಂದಕಿ. ಇವ ಮರ್ದಿನ ಹೊಲಕ್ಕೆ ಹೋಗುದು ರಜಾ ಮಾಡಿ ಬಂದಿದ್ದ. ಗೌಡಶಾನಿ ಮನೆಯೊಳಗೆ ಏನೋ ಕಾರ್ಯಕ್ರಮ ಇತ್ತು, ಬಿಟ್ಟಿದ್ದ ಇವ ಅದ್ರ ಸಂಬಂಧ ಅದು ಗೊತ್ತಿರ್ಲಿಲ್ಲ ಅದಕ್ಕೆ ಪಾಪ. ಅವ ಅಂದ ಬಾಳ ಚಲೋ ಆಯ್ತಂದ ಅವ. ಆಯ್ತು, ಯಾರು ಜಲ್ದಿ ಹೇಳ್ತಾರ ಅವ್ರಿಗೆ 1 ಉಂಡಿ, ಲೇಟ್ ಆಗಿದ್ದವ್ರಿಗೆ 2 ಉಂಡಿ ಅಂತ ಹೇಳಿ ಉಂಡಿ ಬಾಜು ಇಟ್ಕೊಂಡು ಇವೆರಡು ಮಕ್ಕೊಂಡು ರಾತ್ರಿ 12ಕ್ಕೆ ಜಗಳ. ಬೆಳಗ್ಗೆ 10 ಆದ್ರೂ ಹೇಳಕ್ತಾ ಇರಲಿಲ್ಲ. ಯಾಕ? ಎದ್ರ ಬಂದ ಉಂಡಿ, ಒಂದ್ ಉಂಡಿ ಸಂಬಂಧ ಹೊಟ್ಟೆ ಹೇಳಕ್ತಾ ಇರಲಿಲ್ಲ ಇವ್ಯಾಡು. ಬಾಜು ಇದು ಮುದುಕಿಗೆ ಎದುರು ಡಸ್ ಅಂತ ತೊಂಬಲಿಗೆ. ದಿನ ಇದು 4ಕ್ಕೆದ್ದು ಹೊಲಕ್ಕೆ ಹೋಗ್ತಿತ್ತು, ಇದು 6ಕ್ಕೆದ್ದು ರಂಗೋಲಿ ಹಾಕ್ತಿತ್ತು. ಇವತ್ತು ನೋಡಿದ್ರೆ ಯಾಡು ಹೊರಗೆ ಬಂದಿಲ್ಲ. ಅದ್ರಾಗ ರಾತ್ರಿ ಯಾಡು ಜಗಳಾಡಕತ್ತಿದ್ದು. ಏನ್ ಮಾಡ್ಕೊಂಡವ ಏನ್ ಇಟ್ಟನುದ ತಡ ಕಿಟಕಿಯಾಗ ಚೀರ್ತಾಳ, ಕೂಗುತ್ತಾಳ, ಹೇಳಾಕ್ತೇ ಇರಲಿಲ್ಲ. ಯಾಕ? ಎದ್ರ ಒಂದ ಉಂಡಿ.
ಹೇಳ್ತೀನಿ ನಾನು, ಕಿಟಕಿಯಾಗಿಟ್ಟು ಒದರಿದ್ಲು, ಚೀರಿದ್ಲು, ಕೊನೆಗೆ ಕದಾ ಬಡದ್ಲು. ಕದಾ ತೆಗಿಯಾಕ್ತೇ ಇರಲಿಲ್ಲ. ಯಾಕ? ತಗದ್ರೆ ಎದ್ರ ಬಂದ ಉಂಡಿ. ಕದಾ ತೆಗಿಯಾಕ್ತೇ ಇರಲಿ ಆಡು. ಮುದುಕಿ ಖಾತ್ರಿ ಆಯ್ತು ಮುದುಕಿ. ಮತ್ತೆ ಇಟ್ಟು ಬಡದ್ರು ಇಟ್ಟು ಚೀರಿದ್ರು ಹೇಳಲ್ಲಾಗ್ಯಾವ ಅಂದ್ರ ರಾತ್ರಿ ಏನ ಮಾಡ್ಕೊಂಡವ ಹೋಗ್ಯಾವ. ಎಲ್ಲಿಗೆ? ಮ್ಯಾಗ. ಇಟ್ಟು ಹೇಳದಟ್ಟ ತಡ ಮುದುಕಿ ಊರ್ ತುಂಬ ಸುದ್ದಿ ಮಾಡೇ ಬಿಡ್ತ. ನಿಮ್ಮದು ಹೆಂಗ ಅಂತಂದ್ರ ವಾಟ್ಸಾಪ್ ಫೇಸ್ಬುಕ್ ಕಿಂತ ಅತಿ ಸ್ಪೀಡ್ ನ್ಯೂಸ್ ಯಾರಿಗೆ ಮುಟ್ತದಂದ್ರ ನಿಮ್ಮಿಂದನೇ ಅವ. ಹಿಂಗ ಹೇಳಿದ್ರಂತ ಒಬ್ರು ಕಿವ್ಯಾಗ ಬಂದ್, ಯಾರಿಗೆ ಹೇಳ್ಬೇಡ ಅಂತ ಹೇಳಿದ್ರಂತ ಅವ್ರು. ಇಟ್ಟನ್ನದ ತಡ ಮುಂದೆ ಹೋಗ್ಬೇಕು ಕೇಳೇ ಬಿಟ್ಲಿ. ಏನ್ ಹೇಳಿ? ಏನಿಲ್ಲ, ಯಾರಿಗೆ ಹೇಳ್ಬೇಡ ಅಂತ ಹೇಳ. ಕರಿ ಹೇಳ ನೀನು, ಯಾರಿಗೆ ಹೇಳ್ಬೇಡ ಅಂತ ಹೇಳಿ ಇಟ್ಟಡಂತ ತಡ ರಬಾ ಒಂದ್ ರಿಮ್ಮಂತ ಕಪಾಳಿ ಬಿಟ್ಲು. ಏನ್ ಹೇಳ ಕರೆ ಹೇಳು. ಏನಾಯವ ಕಿವ್ಯಾಗ ಯಾರಿಗೆ ಹೇಳ್ಬೇಡ ಅಂತ ಹೇಳಲ್ಲ ಅಂತಂದ್ ಅಕ್ಕಿ ಅವಾಗ. ಅಂದ್ರ ಆದಷ್ಟು ಬೇಗ ನಿಮ್ಮ ಕಟ್ಟಿ ಪಂಚಾಯತಿ ಏನೈತಲ್ಲ ಊರ್ ತುಂಬಾ ಸುದ್ದಿ ಮುಟ್ಟಿರ್ತೈತಿ ನಿಮ್ಮದು. ಇಟ್ಟಣದ ತಡ ಮುದಿಕ್ ಊರ್ ತುಂಬಾ ಸುದ್ದಿ ಮಾಡೇ ಬಿಡ್ತೀವಿ. ಆಡು ಹೋಗ್ಯಾವ. ರಾತ್ರಿ ಜಗಳಾಡಕತ್ತಿದ್ದು ಏನ್ ಕುಡ್ದಾವ ಏನ್ ಬಿಟ್ಟವ ಆಡು ಹೋಗ್ಯಾವ. ನಮ್ ನೋಡ್ರಿ, ನಮ್ ಜನ ಯಾವಾಗ ಮುಂದ್ ಬರ್ಲಿಲ್ಲ ಅಂದ್ರು ಸತ್ತಾಗಂದ್ರು ಫಸ್ಟ್ ಬಂದ್ ನಿಂದಿರ್ತಾರ ನಮ್ಮ ಜನ. ಅಂದ್ರ ಕೊನ್ಯಾಗ ಬಿಟ್ಟು ಬಂದ್ ಪಟ್ಟ ನಂಗ್ ಮನ್ಯಾಗ ಕುಂಟ್ರು ಅಂತ. ಇಟ್ಟಣದ ತಡ ಹಿರಿಯರೆಲ್ಲ ಓಡೋಡ್ಕೊಂತ ಬಂದ ಬಿಟ್ರು. ಅವರು ಕದಾ ಬಡದ್ರು. ಕೊನೆಗೂ ನೋಡೋಣ ಅಂತೇಳಿ ಕದಾ ಬಡದ್ರು. ಇವು ಅಡು ಕದಾ ತೆಗಿಯಾಗ್ತಾ ಇರಲಿಲ್ಲ. ಯಾಕ? ಎದ್ರ ಬಂದ ಉಂಡಿ. ಹೇಳ್ತೀನಿ ನಿಮಗ, ಕದಾ ಮುರಿದ್ರು. ಕದಾ ಮುರಿದ್ರು ಇವ್ ಹೇಳಾಕ್ತಾ ಇರ್ಲಿ, ಉತ್ತರ ಬಾಯಾಗ ಮಣ್ಣು ಹಾಕ್ಲಿ. ಯಾಕ? ಎದ್ರ ಒಂದ ಉಂಡಿ. ಇದು ಕದಾ ಎಟ್ಟು ದೊಡ್ಡದ ಕಿಮ್ಮತ್ತಿಂದು, ಉಂಡೆ ಎಟ್ಟು ಕಿಮ್ಮತ್ತಿಂದು. ಕದಾ ಮುರಿದ್ರೆ ಹೇಳಾಕ್ತಾ ಇರಲಿಲ್ಲ ಅಂದ್ರೆ ಅವ್ರಿಗೆ ಖಾತ್ರಿ ಐತಿ ಎಡು ಹೋಗ್ಯಾವ. ಹೊರಗೆ ಅಲ್ಲಿಗೆ ಬಡಿಯಾಕ ಸ್ಟಾರ್ಟ್ ಮಾಡಿದ್ರು ಇವ್ರಿಗೆ ಏನೋ ಮ್ಯೂಸಿಕ್ ಕೇಳಕತ್ತಂಗಾಗೈತೆ, ಆದ್ರೂ ಹೇಳಕ್ತೇರಿಲ್ಲ. ಯಾಕ? ಮುಂದಿನ ನೀವು ಹೇಳ್ದ ಇನ್ ಮೇಲಿಂದ ಸೊನ್ನೆ ಬಿದ್ದು ಬಿಡ್ತೀನಿ ನಾನು. ಅಟ್ಟಣದ ತಡ ಹೊರಗೆ ಆಡ್ ರೆಡಿ ಮಾಡೇ ಬಿಟ್ರಿ ಏನು? ಹಾ ಚಟ್ಟ. ಇವನು ಎತ್ತಕೊಂಬಂದು ಒಂದ್ ಈ ಕಡೆ ಒಂದ್ ಈ ಕಡೆ ಇಡ್ಬೇಕಾದ್ರೆ ಅವಾಗಾರ ಹೇಳ್ಬೇಕು ಬೇಡ ಇವ್ಯಾಡು. ಯಾಕ ಎದ್ರ ಹೇಳ್ತೀನಿ ನಿಮಗ, ಇವು ಫ್ಲೈಟ್ನಾಗ ಹೊಂಟಂಗಾಗೈತಿ ಇವ್ ಎಲ್ಲಿ ಅಲ್ಲೇ ಮಕ್ಕೊಂಡಲ್ಲೇ. ಹೇಳ್ತೀನಿ, ಎತ್ಕೊಂಡು ಬಂಟ್ರು ಹಂಗ ಮುಂದ್ ಹಲಿಗೆ ಬಡ್ಕೊಂತ ಮೆರವಣಿಗೆ ಮಾಡ್ಕೊಂತ ಹೊಂಟ್ರು. ಅವ್ರ ಪದ್ಧತಿ ಒಳಗೆ ಏನಿತ್ತು ಅಂದ್ರೆ ಮಣ್ಣು ಮಾಡೋದಿರ್ಲಿಲ್ಲ, ಸುಡೋದಿತ್ತು. ಇವೇ ಕೇಳಿ ನೋಡ್ರಿ, ನಾ ಅಲ್ಲಿ ಹೋಗಿ ಅವ್ರ ಪದ್ಧತಿ ಒಳಗ ಸುಡೋದಿತ್ತು. ಹೇಳ್ತೀನಿ, ಒಂದ್ ಅದ್ರ ಮ್ಯಾಲೆ ಒಂದ್ ಇದ್ರ ಮ್ಯಾಲೆ ಅಡಿಟ್ಟು ಅವಾಗ ಹೇಳಬೇಕು ಬ್ಯಾಡ ಇವ್ಯಾಡು. ಅವಾಗ ಹೇಳಕ್ ತೇರಿಲ್ಲ. ಯಾಕ?
ಒಂದ್ ಉಂಡಿ ಸಂಬಂಧ ಇಲ್ಲಿ ಮಠ ಹೋದವ್ರು ಇವರ ಇಬ್ರು ಇರ್ಬೇಕು ನನಗನಿಸಿದ ಮಟ್ಟಿಗೆ. ಮೊದಲಿಗೆ ಕೊಳ್ಳಿ ಯಾರಿಗೆ ಹಚ್ಚಬೇಕನ್ನೋದು ಅಟ್ಟೆ ತಡ. ಹಿರಿಯರಂದ್ರು ಮೊದಲ ಗಂಡಿಗೆ ಹಚ್ರಿ, ಆಮೇಲೆ ಹೆಣ್ಣಿಗೆ ಹಚ್ರಿ. ಮೊದಲಿಗೆ ಕೊಳ್ಳಿ ಹಚ್ಚಬೇಕಾದ್ರ ಯಾವತ್ತಿಗೂ ನೇರವಾಗಿ ಮೇಲೆ ಹಚ್ಚುವುದಿಲ್ಲ ಕೊಳ್ಳಿಯನ್ನು, ನೀವು ಗಮನಿಸಿ. ಮೊದಲೇ ಸುತ್ತೆಲ್ಲ ತಳಗ ಹಚ್ಚುವಂತ ಬರುತ್ತಾರೆ, ನಂತರದಲ್ಲಿ ಮೇಲೆ ಕೊಳ್ಳಿಯನ್ನ ಇಡುತ್ತಾರೆ. ಹಿಂಗ ತಳಗ ಹಚ್ಚುವುದೇ ತಡ ಬಾಗ್ಗಂತ ತೊಂದ್ರೆ ಹೇಳ್ತಾನೆ. ಗಾಸ್ಲೆಟ್ ಎಣ್ಣೆ ಬೇಷ್ ಒಜ್ಜಿದ್ರು ತಗೊಂಡಿದ್ದ ತಡ ಇದು ಜಳಕ ತಡಿದೆ ತಡ್ರಿ ಮೊದಲೇ ಮನುಷ್ಯ. ಇನ್ನು ಹೆಣ್ಮಕ್ಳು ನೀವು ತಾಳ್ಕೊಂತೀರಿ ಸ್ವಲ್ಪ ಒಲಿ ಮುಂದೆ ಕುಂತ್ ಕುಂತ ನಿಮ್ ಶಕ್ತಿ ಇರ್ತದೆ ತಾಳ್ಕೊಳ್ಳೋದು. ನಮಗೆಲ್ಲಿ ಇರ್ತೈತ್ರಿ, ನಾವು ಹೊರಗೆ ಅಡ್ಡಾಡೋರು ಪಿರಿ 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 ಚಾ ಕುಡ್ಕೊಂತ, ಮನ್ಯಾಗ ಒಂದು 10 ಸರ ಚಾ ಕುಡ್ಕೊಂತ ಅಡ್ಡಾಡೋರು. ಆಯ್ತು, ಮೊದಲ ಗಂಡಿಗೆ ಹಚ್ಚಿರಿ ಅಂದಗಳನೆ ಹಿಂಗ ತಾಳಾಗ ಹಚ್ಕೋವಂತ ಬಂದ ಮ್ಯಾಲ ಹಿಡಿದ್ರು ಪಟ್ಟನಾಗ ಜಿಗದ್ ನಿಂತೀವ. ಜಿಗದ್ ನಿಂತಂದ, ಯಪ್ಪ ನಾ ಸತ್ಯ, ನನಗೊಂದ ಉಂಡಿ ಅಂದವ. ಆ ಕಡೆ ಮಕ್ಕೊಂಡಿತ್ತಲ್ಲ ಅದು ಪಟ್ಟನಾಗ ಎದ್ದು ನಿಂತ, ನಾ ಗೆದ್ದೆ ನನಗೆ ಎರಡು ಉಂಡೆ ಅಂದ್ಲು. ಈಗ ಒಂದು ಎರಡು ಅನ್ನೋದ್ರ ಮುಂದಿದ್ದೆಲ್ಲ ದಿಕ್ಕ ಪಾಲ್. ಒಂದ್ ಉಂಡಿ ಸಂಬಂಧ ಎಲ್ಲಿ ಮಟ್ಟ ಹೋಗ್ ಮತ್ ನಾಳೆ ನೀವು ಹಿಂಗ ಮಾಡ್ರಿ ಗಂಡ ಹೆಂಡತಿ ಯಾರ್ರಿ ಒಟ್ಟ ಮಾಡ್ಬೇಡ್ರಿ. ಹೋದ್ ನಾಲ್ಕು ಮಾಡೋ ಕೈಲಿ ಒಂದೆರಡು ಜಾಸ್ತಿ ಮಾಡ್ರಿ ನಡೀತೈತಿ.